ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ Muttinagani ಚಾನೆಲ್ನ ವಿಶೇಷ ಪ್ರಸ್ತುತಿ ಇತಿಹಾಸದಲ್ಲಿ ಅಳಿಯದ ನಾಮವನ್ನು ಬರೆದಿದ್ದ ಇಂಗ್ಲಿಷ್ ಇತಿಹಾಸಕಾರ, ಭಾರತೀಯ ಪುರಾತತ್ವದ ಸಾಧಕ, ವಿಜಯನಗರದ ಶ್ರೇಷ್ಠತೆಯನ್ನು ಪಾಶ್ಚಾತ್ಯ ಜಗತ್ತಿಗೆ ಪರಿಚಯಿಸಿದ ರಾಬರ್ಟ್ ಸೀವೆಲ್ ಅವರ ಜೀವನದ ಮೇಲೆ ಬೆಳಕು ಚೆಲ್ಲೋಣ. ರಾಬರ್ಟ್ ಸೀವೆಲ್ 1845ರ ಜೂನ್ 4ರಂದು ಇಂಗ್ಲೆಂಡ್ನ ಐಲ್ ಆಫ್ ವೈಟ್ನ ಕಾರಿಸ್ಬ್ರೂಕ್ನಲ್ಲಿ ಜನಿಸಿದರು. ಅವರು ಕೌಟುಂಬಿಕವಾಗಿ ವಿದ್ಯಾವಂತರ ಕುಟುಂಬದಿಂದ ಬಂದವರು. ಉತ್ತಮ ಶಿಕ್ಷಣ ಪಡೆದು ಅವರು ಬ್ರಿಟಿಷ್ ನಾಗರಿಕ ಸೇವೆಗೆ ಸೇರಿದರು. 1868ರಲ್ಲಿ ಭಾರತೀಯ ನಾಗರಿಕ ಸೇವೆಗೆ ಸೇರಿದ ನಂತರ ಅವರು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಹಲವಾರು ಹುದ್ದೆಗಳಲ್ಲಿ ಕೆಲಸ ಮಾಡಿದರು. ಚಿಂಗಲ್ಪುಟ್, ಮಲಬಾರ್, ಸೇಲಂ, ಬೆಳ್ಳಾರಿ ಮುಂತಾದ ಜಿಲ್ಲೆಗಳಲ್ಲಿ ಅವರು ಜಿಲ್ಲಾಧಿಕಾರಿಯಾಗಿ, ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದರು. ಇಲ್ಲಿ ಕಾರ್ಯನಿರ್ವಹಿಸುವಾಗ ಭಾರತೀಯ ಭಾಷೆಗಳನ್ನು, ಸಂಸ್ಕೃತಿಯನ್ನು ಆಳವಾಗಿ ಅಧ್ಯಯನ ಮಾಡಿದರು. ಇತಿಹಾಸ, ಪುರಾತತ್ವ ಇವರನ್ನು ಆಕರ್ಷಿಸಿದವು. ಭಾರತೀಯ ಪುರಾತತ್ವ ಇಲಾಖೆಯ ಸಹಯೋಗದೊಂದಿಗೆ ಅವರು ಹಲವಾರು ಅಧ್ಯಯನಗಳನ್ನು ನಡೆಸಿದರು. ಅಮರಾವತಿಯ ಬೌದ್ಧ ಸ್ತೂಪದ ಅಧ್ಯಯನ, ಹಳೆ ಶಾಸನಗಳ ಸಂಗ್ರಹ, ಶಾಸ್ತ್ರೀಯ ಪಠ್ಯಗಳ ಅಧ್ಯಯನ ಎಲ್ಲವನ್ನೂ ಅವರು ಗಂಭೀರವಾಗಿ ಕೈಗೊಂಡರು. ಅವರ ಅತ್ಯಂತ ಪ್ರಸಿದ್ಧ ಕೃತಿ A Forgotten Empire Vijayanagara: A Contribution to the History of India 1900ರಲ್ಲಿ ಪ್ರಕಟವಾಯಿತು. ಈ ಕೃತಿ ಪಾಶ್ಚಾತ್ಯ ಜಗತ್ತಿಗೆ ವಿಜಯನಗರ ಸಾಮ್ರಾಜ್ಯದ ಘನತೆ, ಶಕ್ತಿ ಮತ್ತು ಸಾಂಸ್ಕೃತಿಕ ಉನ್ನತಿಯನ್ನು ಪರಿಚಯಿಸಿತು. ಈ ಕೃತಿಯ ಆಧಾರವೆಂದರೆ 16ನೇ ಶತಮಾನದ ಪೋರ್ಚುಗೀಸ್ ಪ್ರವಾಸಿಗರಾದ ಡೊಮಿಂಗೋ ಪಾಯಾಸ್ ಮತ್ತು ಫೆರ್ನಾಮ್ ನೂನಿಸ್ ಅವರ ದಾಖಲಾತಿಗಳನ್ನು ಅವರು ಅನುವಾದಿಸಿ ವಿವೇಚಿಸಿದರು. ಸೀವೆಲ್ ಭಾರತದ ಇತಿಹಾಸವನ್ನು ಯಾಂತ್ರಿಕವಾಗಿ ಅಲ್ಲ, ಆದರೆ ಭಾವಪೂರ್ಣವಾಗಿ, ತತ್ವಜ್ಞಾನಿಯಾಗಿ ನೋಡಿ ಬರೆಯುತ್ತಿದ್ದವರು. ಅವರ ಕೃತಿಗಳಲ್ಲಿ ಸ್ಥಳೀಯ ನಾಗರಿಕರು, ಭಾಷಾ ಪಂಡಿತರು ನೀಡಿದ ಸಹಕಾರದ ಪ್ರತಿಬಿಂಬವೂ ಕಾಣುತ್ತದೆ. ಕನ್ನಡ, ತೆಲುಗು, ತಮಿಳು ಭಾಷೆಗಳ ವ್ಯಾಖ್ಯಾನಕಾರರೊಂದಿಗೆ ಅವರು ಕೆಲಸ ಮಾಡಿದ್ದರು.
1894ರಲ್ಲಿ ಅವರು ನಿವೃತ್ತರಾದ ನಂತರ ಇಂಗ್ಲೆಂಡಿಗೆ ಮರಳಿದರು. ಆದರೆ ಅವರು ಭಾರತೀಯ ಇತಿಹಾಸದ ಅಧ್ಯಯನವನ್ನು ನಿರಂತರವಾಗಿ ಮುಂದುವರಿಸಿದರು. 1925ರಲ್ಲಿ ಅವರು ಇಹಲೋಕ ತ್ಯಜಿಸಿದರು. ಪುರಾತತ್ವ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಹೆಸರು. ವಿಜಯನಗರ ಸಾಮ್ರಾಜ್ಯದ ಇತಿಹಾಸವನ್ನು ಪಾಶ್ಚಾತ್ಯ ಜಗತ್ತಿಗೆ ಪರಿಚಯಿಸಿದವರು. ಅವರ ಕೃತಿಯು ಇಂದಿಗೂ ಇತಿಹಾಸಕಾರರಿಗೆ ಆಧಾರ ಗ್ರಂಥವಾಗಿ ಬಳಸಲಾಗುತ್ತಿದೆ. ಇಂದಿನ ಭಾರತ ಇತಿಹಾಸದ ಒಂದು ಬೃಹತ್ ಅಧ್ಯಯನವನ್ನು ಬೆಳಗಿಸುವ ಕೆಲಸ ಮಾಡಿದ ಈ ಇಂಗ್ಲಿಷ್ ಇತಿಹಾಸಕಾರನ ಸೇವೆ ಮರೆಯಲಾಗದು. ಇಂತಹ ವಿದೇಶಿಗನು ಕೂಡ ನಮ್ಮ ಪರಂಪರೆಯ ಪ್ರಾಮುಖ್ಯತೆಯನ್ನು ಗುರುತಿಸಿ ಅದನ್ನು ವಿಶ್ವದ ಮುಂದೆ ಮಂಡಿಸಿದ ಸಂದರ್ಭದಲ್ಲಿ ನಮಗೆ ಹೆಮ್ಮೆ ಕೊಡುತ್ತದೆ.